ಸದಾ ಎ ಎತಿಹಾದ್ ಅಧ್ಯಕ್ಷರಾದ ಮುಜಾಹಿದ್ ಅಲಿಬಾಬಾ ಅವರಿಂದು ಬಜೆಟ್ ನ ಮೇಲೆ ಅಲ್ಪಸಂಖ್ಯಾತರ ಮಂತ್ರಿಗಳ ಮೇಲೆ ಕೆಂಡಾಮಂಡಲವಾಗಿ ಆಕ್ರೋಶವನ್ನು ತೋರಿದರು.
ಈಗ ನಮ್ಮ ಮುಸ್ಲಿಂ ಲೀಡರ್ಸ್ ಹೋಗ್ಬಿಟ್ಟು ಕೇಳಿರೋದಕ್ಕೆ ಅವರು ಒಪ್ಕೊಂಡಿದಾರ? ಇವ್ರು ಎಷ್ಟು ಡಿಮ್ಯಾಂಡ್ ಮಾಡಿದಾರ ಅಷ್ಟು ಕೊಡಕ್ ತಯಾರಾಗಿದ್ದಾರಾ? ಇಲ್ಲ ಬರೇ ಪಬ್ಲಿಕ್ ನಮ್ಮ ಮೈನಾರಿಟಿ ಕಮ್ಯುನಿಟೀಸ್ಗೆ ಒಂದು ತೋರ್ಸಕ್ಕೆ ಒಂದು ಶೋಷ ಬಿಡ್ತಾ ಇರೋದ? ಅರೆ ಅದು ಅವ್ರ ಫೈನಾನ್ಸ್ ಮಿನಿಸ್ಟರ್ ಇದ್ದಾರೆ, ಸಿ ಎಂ ಇದ್ದಾರೆ, ಮುಸ್ಲಿಂ ಒಟ್ಟು ಟೋಟಲಿ ಕಾಂಗ್ರೆಸ್ ಪಾರ್ಟಿಗೆ ಬಂದು ಅವರು ಸಪೋರ್ಟ್ ಕೊಟ್ಟು ಮುಸ್ಲಿಂ ಲೀಡರ್ಸ್ ಮುಸ್ಲಿಂ ಒಟ್ಟು ಸಪೋರ್ಟ್ ಕೊಟ್ಟು ಆ ಕಾಂಗ್ರೆಸ್ ಪಾರ್ಟಿಗೆ ಮುಂದೆ ತಗೊಂಡ್ ಬಂದವ್ರೆ. ಅದಕ್ಕೆ ಇವ್ರು ಅವ್ರು ಮಾಡ್ಬೇಕಿರೋದು, ಇವ್ರು ಹೋಗ್ಬಿಟ್ಟು ಕೇಳ್ತಾ ಇರೋದಕ್ಕೆ ಅವ್ರು ಒಪ್ಕೊಂಡ್ ಬಿಟ್ಟಿದಾರಾ? ಅರೆ ಮುಂಚೆನೆ ಇವರು ಐದು ನಮ್ದು ಡಿಮ್ಯಾಂಡ್ ಇತ್ತು ಬಿಜೆಪಿ ಗೌರ್ಮೆಂಟ್ ಅಲ್ಲಿ, ಅದೇ ವಾಪಸ್ ಇವರು ಮಾಡಿಲ್ಲ. ಇವರು ನಮ್ಗೆ ರಿಸರ್ವೇಶನ್ ಇವರಲ್ಲ, ಜೆ ಡಿ ಎಸ್ ಸನ್ಮಾನ್ಯ ದೇವೇಗೌಡರು ಮಾಡಿದ ಒಂದು ಒಂದು ಮ- ಮಾನವತೆಯಿಂದ ಒಂದು ಒಳ್ಳೆ ಒಂದು ನಾಲ್ಕು ಪರ್ಸೆಂಟ್ ಕೊಟ್ಟಿದ್ದು ತೆಗ್ದಿದ್ದವ್ರಿಗೆ ವಾಪಸ್ ತಗೋ ಬಂದು ಇವ್ರು ಕೊಟ್ಟಿಲ್ಲ. ಆ, ಯಾವ ಮಾತಿನಲ್ಲಿ ಇವರು ಇದ್ದಾರೆ? ಈಗ ಮುಸ್ಲಿಂ ಲೀಡರ್ ಹೋಗ್ಬಿಟ್ಟು ಕೇಳಿದ್ಗೆ ಇಮಿಡಿಯೇಟ್ ಆಯ್ತಪ್ಪ ಶಾಂಕ್ಷನ್ ಮಾಡ್ಬಿಡ್ತೀನಿ, ನಿಮ್ಮನ್ನ ಕಮ್ಯುನಿಟಿ ಎಲ್ಲ ನೀವು ಮೇಲೆ ತಗೋಬರ್ಬಿಡಿ ಅಂತ ಹೇಳಿದಾರ? ಅದ್ ಬಂದ್ಮೇಲೆ ಮತ್ತೆ ಮಾತಾಡ್ಬೋದು ಅದಕ್ ಬಗ್ಗೆ. ಆದ್ರೆ ನಾವು ಯಾಕಪ್ಪ ಭಿಕ್ಷಾ ಕೇಳಕ್ ಹೋಗ್ಬೇಕು? ಇದ್ರ ಮುಂಚೆನೂ ಕೂಡ ಮೂರ್ ಕೋಟಿ ಈ ಮೂ- ಮೂರ್ ಸಾವಿರ ಇನ್ನೂರು ಕೋಟಿ ಅಂತ ಕೊಟ್ಟಿದ್ರು. ಅವರೊಂದು ಹಳೆ ಆ, ಭಾಷಣ ನೋಡ್ತಾ ಇದ್ದೀನಿ. ಹಾ ಆ, ಮೂರ್ ಲಕ್ಷ ಎಪ್ಪತ್ನಾಲ್ಕು ಸಾವಿರ ಕೋಟಿನಲ್ಲಿ ಮುಸಲ್ಮಾನರಿಗೆ ಮೂರ್ ಸಾವಿರ ಇನ್ನೂರು ಕೋಟಿ ಕೊಟ್ಟಿದ್ದೀವಿ. ಆ ಅದು ಎಷ್ಟು ಪರ್ಸೆಂಟ್ ಆಗತ್ತೆ ಕೇಳ್ತಾವ್ರೆ. ಆ ಮಾಧ್ಯಮ ಮಾಧ್ಯಮನವ್ರಿಗೆ ಅವ್ರು ಹೇಳ್ತಾ ಇದಾರೆ ಜೀರೋ ಪಾಯಿಂಟ್ ಅಂತ. ನಮ್ ಗತಿ ಅಷ್ಟೇನಾ ಇರೋದು? ಆ ಫೋರ್ಟೀನ್ ಪರ್ಸೆಂಟ್ ಅಂತ ಹೇಳ್ತಾವ್ರೆ, ಆ ಮೈನಸ್ ಫೈವ್ ಪರ್ಸೆಂಟ್ ಅಂತ ಹೇಳ್ತಾವ್ರೆ. ನಮ್ ಗತಿ ಈ ಕಡೆ ಬಂದಿದೆ. ಈ ಪಕ್ಷನಲ್ಲಿ ಇಂಥ ಫೈನಾನ್ಸ್ ಮಿನಿಸ್ಟರ್ ಇಂಥ ಸಿ ಎಂ ಹತ್ರ ಅಲ್ಲಿ ಯಾವ ಮುಸ್ಲಿಂ ಲೀಡರ್ ಹೋಗಿ ಕೇಳಕ್ಕೆ ಅವ್ರ ಹತ್ರ ಆ, ಇದಿರ್ಲಿಲ್ಲ. ಆ ಮೂರ್ ಸಾವಿರ ಇನ್ನೂರು ಕೋಟಿ ಎಲ್ಲಿ ಯಾ ಇದಕ್ಕೆ ಇವರು ಕೊಟ್ಟಿದ್ದಾರೆ, ಅದರಲ್ಲಿ ಏನ್ ಇಂಪ್ರೂವ್ ಆಗಿದೆ ಅವರು ಈ ಮಿನಿಸ್ಟರ್ ತೋರಿಸ್ಬೇಕು. ಆ ಅವ್ರು ತೋರಿಸ್ಬಿಟ್ರೆ ಮತ್ತೆ ಇವರು ಡಿಮ್ಯಾಂಡ್ ಜಾಸ್ತಿ ಮಾಡಿದ್ರು ಕೂಡ ಒಂದು ಮಾತು ಒಂದು ಎದ್ದಿರತ್ತೆ, ಕೇಳಕ್ ಬರುತ್ತೆ, ಅದನ್ನಲ್ಲಿ ಇನ್ನು ಅರ್ಧ ಅಮೌಂಟ್ ವಾಪಸ್ ಹೋಗಿದೆ ಅಂತ. ಆ, ಅದಕ್ಕೆ ಯಾವ ಮುಸ್ಲಿಂ ಲೀಡರ್ ಅವ್ರವ್ರ ಅನುಕೂಲಕ್ಕೋಸ್ಕರ ನಮ್ ಜನರಿಗೆ ನಮ್ ಜನಗೆ ನಮ್ಮ ಮೈನಾರಿಟಿ ಕಮ್ಯುನಿಟಿ ಮತ್ತು ಮುಸ್ಲಿಂನವ್ರಿಗೆ ಒಂದು ಇದು ಹೇಳಕ್ಕೆ ತೋರಿಸ್ತಾ ಇರೋದ ಇವರು. ಇದೆಲ್ಲ ನಡೆಯಲ್ಲ, ನೋಡೋಣ ಮುಂದೆ ಏನಾಗತ್ತೆ ಅಂತ ನೋಡಿ.